ಏನು ಹೇಳ್ರಪ್ಪ, ಏನು ಹೊಸದು?
ಸರ್, ಇವತ್ತು ಪ್ರತಿಭಟನೆ ಇದೆ ಇಡೀ ರಾಜ್ಯಾದ್ಯಂತ, ಹೇಳಿ ಸರ್.
ಅಲ್ಲ, ಪ್ರತಿಭಟನೆ ಮಾಡ್ತಕ್ಕಂಥದ್ದು ಏನಂತಂದರೆ, ಈ ದೇಶದಲ್ಲಿ ಒಬ್ಬ ಹಿಂದುಳಿದ ಅಹಿಂದ ನಾಯಕ, ಇವತ್ತು ಹಿಂದುಳಿದ ಅಹಿಂದ ನಾಯಕನ ತುಳಿದಿಕ್ಬೇಕಂತ ಹೇಳಿ ಇದೇನೋ BJPಯ ಒಂದು ತಂತ್ರ ಇದೆ, ಇದು BJPಯ ಕುತಂತ್ರ ಇದೆ. ಇದು ರಾಜಕೀಯವಾಗಿ ಅವ್ರು ಮಾಡ್ತಕ್ಕಂಥದ್ದನ್ನು ನಾವು ರಾಜಕೀಯವಾಗಿ ಮಾಡಬೇಕಾಗತ್ತೆ. ಸೊ ಹಂಗಾಗಿ ತಮಗೆ ಭಾಳಷ್ಟು ಮಾಹಿತಿ ಇದೆ, ಇದು ಯಾವ ಬೇಸಿಸ್ ಮೇಲೆ, ಯಾವ ಆಧಾರದ ಮೇಲೆ ಅವರು ಪ್ರಾಸಿಕ್ಯೂಷನ್ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ಜಗಜ್ಜಾಹೀರಾಗಿದೆ. ಸೊ ಹಂಗಾಗಿ ರಾಜಕೀಯವಾಗಿ ನಾವು ಪ್ರತಿಭಟನೆ ಮಾಡಬೇಕಾಗತ್ತೆ, ಮಾಡ್ತಾಯಿದ್ದೀವಿ. ಹಂಗಾಗಿ ಇಡೀ ಕರ್ನಾಟಕದ ಜನತೆ ಇವತ್ತು ನೋಡಬೇಕು, ಇವತ್ತು ಒಬ್ಬ ಗವರ್ನರ್ನ ಯೂಸ್ ಮಾಡ್ಕೊಂಡು ಯಾವ ರೀತಿ ಇವರು ರಾಜಕೀಯವಾಗಿ ಸಿದ್ದರಾಮಯ್ಯವ್ರನ್ನ ಹೆಸರನ್ನ ವಿಶೇಷವಾಗಿ ಕಳೆದ 40 ವರ್ಷದ ರಾಜಕೀಯ ಅವರ ಇತಿಹಾಸದಲ್ಲಿ ಅವ್ರ ರಾಜಕೀಯ ಬಂದಿರತಕ್ಕಂಥ ಹಾದಿಯಲ್ಲಿ ಒಬ್ಬ ಸಾಮಾಜಿಕ ಜೀವನದಲ್ಲಿ ಒಬ್ಬ ಶೋಷಿತ ವರ್ಗದವರ ಪರವಾಗಿ ಹೋರಾಟ ಮಾಡಿರ್ತಕ್ಕಂಥ ಬಂದಿರತಕ್ಕಂಥ ಒಬ್ಬ ನಾಯಕನ ಯಾವ ರೀತಿ ಇವತ್ತು BJPಯವರು ಇದನ್ನು ಅವ್ರಿಗೆ ತೊಂದರೆ ಕೊಡಬೇಕು, ಅವ್ರನ್ನ ಈ ಹುದ್ದೆಯಿಂದ ದೂರ ಓಡಿಸ್ಬೇಕು, ಬೀಳಿಸ್ಬೇಕು, ಸರ್ಕಾರ ಬೀಳಿಸ್ಬೇಕಂತ ಹೇಳಿದೆ ಏನು ಸಂಚಾರ ಮಾಡಿದ್ದಾರೆ. ಖಂಡಿತವಾದ ವಿಶೇಷವಾಗಿ ಹಿಂದುಳಿದ ಎಲ್ಲ ವರ್ಗದ ಜನರು, ಕರ್ನಾಟಕದಾಗ ಎಲ್ಲ ಶೋಷಿತ ವರ್ಗದ ಜನರು ಅವ್ರ ಪರವಾಗಿದ್ದಾರೆ. ಇದನ್ನು ಎಲ್ಲೋ ಒಂದು ಜಾಗದಲ್ಲಿ ಅವರಿಗೆ ಅವ್ರ ಪಾಪ್ಯುಲಾರಿಟಿ ಸಹಿಸ್ಕೊಳ್ಳೋಕೆ ಆಗ್ತಾಯಿಲ್ಲ BJP, ಅದಕ್ಕಾಗಿ ಈ ರೀತಿ ಮಾಡ್ತಾ ಇದ್ದಾರೆ. ಖಂಡಿತವಾಗ್ಲೂ ನಾವು ಕರ್ನಾಟಕದ ಜನತೆ ಹಾಗೂ ವಿಶೇಷವಾಗಿ ನಮ್ಮೆಲ್ಲ ಶಾಸಕರು, ಸಚಿವರುಗಳು, ಕೆಲವು BJP ಶಾಸಕರು ಕೂಡ ನಮ್ಮ ಪರವಾಗಿದ್ದಾರೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ರಾಜೀನಾಮೆ ಕೊಡಬೇಕಂತ ಒತ್ತಾಯ ಮಾಡ್ತಿದ್ದಾರೆ ಸರ್ ಬಿಜೆಪಿ ಅವರು.
ಅಲ್ಲ, ನಾನು ಅದೇ ಅಲ್ಲ, ಈ ರಾಜೀನಾಮೆ ಯಾಕೆ ಕೊಡಬೇಕು?
ಅವರು ಪ್ರತಿಭಟನೆ ಮಾಡ್ತಿದ್ದಾರೆ ಇವತ್ತು.
ಮೊದಲನೇದು, ಇದೇ ರೀತಿಯಾದಂಥ ಸೈಟು ಸನ್ಮಾನ್ಯ ಪ್ರಧಾನಮಂತ್ರಿಯವರು ಇದೇ ರೀತಿಯಾದಂಥ ಸೈಟು ರಾಜಸ್ಥಾನ್ನಲ್ಲಿ, ಗುಜರಾತ್ನಲ್ಲಿ ಅವರೇ ತೊಗೊಂಡಿದ್ದಾರೆ. ಅವ್ರ ಹತ್ರ 12,000 ಸ್ಕ್ವೇರ್ ಫೀಟ್ ಇದ್ದು ತಿರ್ಗಾ ಅವರೇ ಸ್ವತಃ ಸೈಟನ್ನು ತೊಗೊಂಡು ಅಫಿಡವಿಟ್ನಲ್ಲಿ ಅವರು ಸ್ವತಃ ಸೈಟ್ ಇದೆ ಅಂತ ಹೇಳಲಾರಂಥ ಸಂದರ್ಭದಲ್ಲಿ ಪುನಃ ವಾಪಸ್ ಕೊಟ್ಟಿರ್ತಕ್ಕಂಥದ್ದು ಇದೆ. ಅದು ಬೇರೆ ವಿಚಾರ. ಇಲ್ಲಿ ಇವರು ಯಾಕೆ ರಾಜೀನಾಮೆ ಕೊಡಬೇಕಂತಕ್ಕಂಥದ್ದು ಸ್ಪಷ್ಟೀಕರಣ ಇಲ್ಲ ಒಂದು. ಎರಡನೇದು, ಸೈಟ್ ಕೊಟ್ಟಿದ್ದೇ BJPಯವರು, ಸೈಟ್ ಕೊಟ್ಟಿದ್ದು ಕಾಲ BJPಯವರು ಕೊಟ್ಟಿದ್ದಾರೆ. ಮತ್ತು ಯಾಕೆ ರಾಜೀನಾಮೆ ಕೊಡಬೇಕಂದ್ರೆ ನೀವು ಹೇಳಿ, ಸೈಟ್ ಕೊಟ್ಟಿರ್ತಕ್ಕಂಥದ್ದು ನಾವು ಕಾನೂನು ಬಾಹಿರ ಕೊಟ್ಟಿದ್ದೀವಿ, ಕರ್ನಾಟಕ ಜನತೆಗೆ ಮೋಸ ಮಾಡಿದ್ದೀವಿ ಅಂತೇಳಿ BJP ಹೇಳೋಕೆ ರೆಡಿ ಇದ್ದಾರಾ? ನೀವು ಇದನ್ನ ಕೇಳಬೇಕಲ್ಲ, ಸೈಟ್ ಯಾಕೆ ಕೊಟ್ಟಿರಿ ನೀವು? ನೀವು ಪ್ರತಿಯೊಬ್ಬ BJP ನಾಯಕರು ಯಾರು ಇವತ್ತು ಪ್ರತಿಭಟನೆ ಮಾಡ್ತಿದ್ದಾರೆ, ಯಾರು ರಾಜೀನಾಮೆ ಕೇಳ್ತಿದ್ದಾರೆ, ಅವ್ರಿಗೆ ಹೋಗಿ ಕೇಳಿ, why did you give site for, what the reason, what the reason you allotted site for? Is it illegal, is unconstitutional? ಇದೇ ರೀತಿ 125 ಸೈಟ್ ಕೊಟ್ಟಿದ್ದೀರಲ್ಲ, 125 ಸೈಟ್ ಮತ್ತು ವಾಪಸ್ ಪಡಿಬೇಕು, ಅದ್ರ ಬಗ್ಗೆ ಹೋರಾಟ ಮಾಡಬೇಕಾಗಿತ್ತು, ಅದ್ರ ಬಗ್ಗೆ ನೀವು ಗವರ್ನರ್ಗೆ ಕೊಡಬೇಕಾಗಿತ್ತು ನೀವು. ಅವು ಕೂಡ ಕಾನೂನು ಬಾಹಿರ ಇದಾವೆ ಅಂತ ಅರ್ಥನಾ? 125 ಸೈಟ್ ನೀವು ಕೊಟ್ಟಿರ್ತಕ್ಕಂಥದ್ದು ಯಾಕೆ ಬರೀದಿದೆ ಅಷ್ಟೇ? ಬೇರೆ ಕೂಡ ಪ್ರಾಸಿಕ್ಯೂಷನ್ ಕೇಳಬೇಕು, ಬರೀ ಇವ್ರಿಗವ್ರಿಗೆ ಎಷ್ಟು ಕೊಡಬೇಕು? ಸೊ ಹಂಗಾಗಿ ಇದು ಕೇವಲ ರಾಜಕೀಯವಾಗಿ ಮಾಡ್ತಕ್ಕಂಥದ್ದು. ಹಂಗಾಗಿ ನಾವು ಇವತ್ತು ರಾಜಕೀಯವಾಗಿ ಪ್ರತಿಭಟನೆ ಮಾಡ್ತಾಯಿದ್ದೀವಿ.